ಸಭಾ ಕಚೇರಿಯಲ್ಲಿ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಗೋವಿಂದರವರು, ಮಾಜಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶೆಟ್ಟಿಯವರು ಹಾಜರಿದ್ದು, ಇಲ್ಲಿ ಮುಖ್ಯಾಧಿಕಾರಿಗಳಾಗಿರ್ತಕ್ಕಂಥ ಸತ್ಯನಾರಾಯಣ ಅವರು ಮತ್ತು ಎಲ್ಲ ಸಿಬ್ಬಂದಿ ಹಾಜರಿರ್ತಾರೆ. ಹೀಗೆ ಕೆಲವು ದಿನಗಳಿಂದ ಬಂಗಾರಪೇಟೆಯ ಹೃದಯ ಭಾಗದ ಕೋಲಾರ ಮುಖ್ಯ ರಸ್ತೆಗೆ ಹೊಂದ್ಕೊಂಡಿರ್ತಕ್ಕಂಥ ಹಿಂದಿನ Karnataka rice and oil ಮಿಲ್ಸ್ನ ಖಾತೆ ವಿಚಾರವಾಗಿ ಅನೇಕ ದಲಿತ ಸಂಘಟನೆಗಳ ಮುಖಂಡರು, ಸಾರ್ವಜನಿಕರ ಕೆಲವರು ಮತ್ತು ಯಾವುದೇ ಒಂದು ಸಂಘ ಸಂಸ್ಥೆಯವರು ಧಾರ್ಮಿಕ ಮತ್ತು ಪರಿಸರ ಸಂರಕ್ಷಣೆ ಅಂತೇಳಿ ಯಾರು ಅನಿಲ್ ಕುಮಾರ್ ಅಂತಕ್ಕಂಥವ್ರು ಕೂಡ ಈ ಖಾತೆಗಳು ಅಕ್ರಮ, ಇಲ್ಲಿ ಖರಾಬಿದೆ ಅಂತೇಳಿ ಅನೇಕ ಮಾಧ್ಯಮಗಳಲ್ಲಿ ಮತ್ತು ಬರವಣಿಗೆ ಮುಖಾಂತರ ದೂರುಗಳನ್ನು ಕೊಟ್ಟಿದ್ದಾರೆ. ಈ ವಿಚಾರವಾಗಿ ನಾನು ಪರಿಶೀಲನೆ ಮಾಡಬೇಕು ಅಂತೇಳಿ ಇದನ್ನು ಪುರಸಭೆ ಕಚೇರಿಗೆ ಆಗಮಿಸಿ ಯಾರೆಲ್ಲ ದೂರುಗಳನ್ನು ಕೊಟ್ಟಿದ್ದಾರೆ ಆ ದೂರುಗಳ ಬಗ್ಗೆ ವಿವರವಾಗಿ ದಾಖಲೆಗಳನ್ನು ಪರಿಶೀಲನೆ ಮಾಡಿದಾಗ ನಾನಿವತ್ತು ಕಡತವನ್ನು ತರಿಸಿ ಯಾರೆಲ್ಲ ದಾಖಲೆ ಕೊಟ್ಟಿದ್ದಾರೆ, ದೂರು ಕೊಟ್ಟಿದ್ದಾರೆ, ಈ ಬಗ್ಗೆ ಸಮಗ್ರವಾಗಿ ಏನು ಆಗಿದೆ, ವಾಸ್ತವಾಂಶ ಏನು ತಿಳ್ಕೊಳ್ಳಿಕ್ಕೆ, ಮತ್ತೇನು ಇವತ್ತು ಸಂಘ ಸಂಸ್ಥೆಗಳು ಬಂದು ಪತ್ರಿಕಾ ಹೇಳಿಕೆಗಳನ್ನು ಕೊಟ್ಟು ಇಲ್ಲಿ 1 ಎಕರೆ ಖರಾಬಿದೆ, 2 ಎಕರೆ ಖರಾಬಿದೆ ಅನ್ನೋ ಮಾತುಗಳನ್ನು ಕೂಡ ಹೇಳೋದನ್ನ ನಾನು ಕೇಳಿ ವಾಸ್ತವಾಂಶವನ್ನ ಪರಿಶೀಲನೆ ಮಾಡಲಿಕ್ಕೆ ಇವತ್ತು ನನ್ನ ಕಚೇರಿಗೆ ಬಂದಿದೆ. ಇಲ್ಲಿ ಇವತ್ತು ನಾನು ಈ ದಾಖಲೆಗಳನ್ನು ನೋಡಿದಾಗ ಇವತ್ತೇನು ನಮಗೆ ಕ್ಯಾಂಪಿಂಗ್ ಗ್ರೌಂಡ್ ಬರ್ತಕ್ಕಂಥ Karnataka rice and oil mills Bangarpet ಇದರ ಮೂಲ ಖಾತೆ 1062/1263, 1958-59ನೇ ಇಸ್ವಿಯಲ್ಲಿ ಸಂಪೂರ್ಣ ಇಲ್ಲಿರ್ತಕ್ಕಂಥ ಸ್ವತ್ತು ಸುಮಾರು 288 ಇಂಟು 367 ಮೀಟರ್ಗಳ ಸ್ವತ್ತು RH Ramakrishna Shetty ಮತ್ತು RH Vishwanatha Shetty ಎಂಬುವರು ಸೇರಿದ ಖಾತೆ ಹೊಂದಿರತಕ್ಕಂಥ ಸ್ವತ್ತಾಗಿರುತ್ತದೆ. ಅಲ್ಲಿಗೆ 1958-59ಕ್ಕೇನೆ ಇದು ಪುರಸಭೆ ಖಾತೆ ಸ್ವತ್ತು. ಪುರಸಭೆಯಲ್ಲಿ ಖಾತೆ ದಾಖಲಾಗಿದ್ದ ಸರಿಸುಮಾರು 70 ವರ್ಷಗಳು, 68ರಿಂದ 70 ವರ್ಷಗಳ ಕಾಲ ಪುರಸಭೆ ವ್ಯಾಪ್ತಿಯಲ್ಲಿಯೇ ಖಾತೆ ಹೊಂದಿರತಕ್ಕಂಥ ನಿವೇಶನವಾಗಿರುತ್ತದೆ. ಅನೇಕ ದೂರುಗಳನ್ನು ನಾನು ನೋಡಿದೆ, ಸರ್ವೆ ನಂಬರ್ಗಳು ಮೆನ್ಷನ್ ಮಾಡಿ ಇಲ್ಲಿ ಖರಾಬಿದೆ ಅಂತ ಹೇಳಿ ಅವರು ಆಪಾದನೆ ಮಾಡಿದ್ದಾರೆ. ಬಹುಶಃ ನನಗನಿಸ್ತದೆ ಅವರಿಗೆ ಮಾಹಿತಿ ಕೊರತೆ ಇದೆ. ಇದು ಪುರಸಭಾ ದಾಖಲೆಗಳಂತೆ 1958ನೇ ಸಾಲಿನಲ್ಲಿಯೇ ಪುರಸಭಾ ಖಾತೆಯನ್ನು ಹೊಂದಿದೆ. ಕಂಪ್ಲೀಟ್ ಅಲ್ಲಿಂದ ಲಾಗಾಯಿತು. ಇಲ್ಲಿವರೆಗೂ ಕೂಡ ಟೌನ್ ಮುನ್ಸಿಪಲ್ ಕಮಿಷನರ್ ಅವರ ನಂತರ Karnataka rice and oil mills ಅನ್ನೋ ಉದ್ದೇಶಕ್ಕೆ ವರ್ಗಾವಣೆಯಾಗಿ ಆ ಕರ್ನಾಟಕ ರೈಸ್ ಅಂಡ್ ಆಯಿಲ್ ಮಿಲ್ಸ್ ನಲ್ಲಿ ಸುಮಾರು 13 ಜನ ಪಾರ್ಟ್ನರ್ಸ್ ಆಗಿ ಈ ಮಿಲ್ಲಲ್ಲಿ ನಡೆಸ್ತಾ ಬಂದರು. ಇವತ್ತಿಗೂ ಕೂಡ ಸುಮಾರು 68 ವರ್ಷಗಳಿಂದ ಇದು ಪುರಸಭೆಯ ಖಾತಾ ಸ್ವತ್ತು, ಇದು ಸರ್ವೆ ನಂಬರ್ ಅಲ್ಲ. ಸರ್ವೆ ನಂಬರ್ ಪ್ರಾರಂಭವಾಗಿದ್ದು 1965 ಅಲ್ಲಿ ಸರ್ವೆ ನಂಬರ್ ಪ್ರಾರಂಭವಾಯಿತು. ಆ ಸಮಯದಲ್ಲಿ ಕ್ಯಾಂಪಿಂಗ್ ಬರ್ತಕ್ಕಂಥ ಎಲ್ಲಾ ಸರ್ವೆ ನಂಬರ್ಗಳನ್ನು ಕೂಡ ಮೆನ್ಷನ್ ಮಾಡಿಕೊಂಡು ಪಾಣಿಯಲ್ಲಿ ಬರೆದಿದ್ದಾರೆ. ಆ ಪಾಣಿಯಲ್ಲಿ ಬರೀಬೇಕಾದ್ರೆ ಏನು ಸರ್ವೆ ನಂಬರ್ ಜಮೀನಿದೆ, ಆ ಸರ್ವೆ ನಂಬರ್ ಜಮೀನು ಪುರಸಭಾ ವ್ಯಾಪ್ತಿಯ ಒಳಗಡೆ ಇದ್ದು ಅಲ್ಲಿ ಅಭಿವೃದ್ಧಿಯಾಗಿದ್ದರೆ ಅಂದಿನ ಅಸೆಸ್ಮೆಂಟ್ ಅಧಿಕಾರಿಗಳಿಗೆ ಅದನ್ನು ಖಾತೆ ದಾಖಲು ಮಾಡಿಕೊಳ್ಳೋಕೆ ಅಧಿಕಾರ ಇತ್ತು. ಆದೇಶ ಪ್ರಕಾರ ಪುರಸಭೆಯ ವ್ಯಾಪ್ತಿ ಇರ್ತಕ್ಕಂಥ ನಿವೇಶನ ಅಂದರೆ ಇದು ಸರ್ವೆ ನಂಬರ್ ಆಗಿ ಉಳಿದಿಲ್ಲ, ಪುರಸಭೆಯ ನಿವೇಶನ. ಈ ನಿವೇಶನ ಕೈಗಾರಿಕೋತ್ಸವ ಉದ್ದೇಶಕ್ಕೆ ಮಾರ್ಪಾಡಾಗಿದ್ದು ಆ ಒಂದು ಖಾತೆ ಏನಿದೆ ಅವತ್ತಿಂದ ಕೂಡ the Karnataka Rice and Oil Mills ಹೆಸರಲ್ಲಿ ಮುಂದುವರಿತಾ ಬಂದಿದೆ. ಅಲ್ಲಿಗೆ ಅಲ್ಲೇನು ಅಳತೆಗಳಿದೆ, 1958ರಿಂದ ಇಲ್ಲಿ ತನಕ ಸುಮಾರು 68 ವರ್ಷಗಳ ಕಾಲ ಅಲ್ಲಿ ಏನು ದಾಖಲೆಗಳಿದೆ, ಆ ದಾಖಲೆಗಳೆಲ್ಲವೂ ಕೂಡ ನಿವೇಶನ ಅಂತಲೇ ಇದೆ. ಪುರಸಭೆ ವ್ಯಾಪ್ತಿ ಒಳಗಡೆ ಬಂದಾಗ ಅದನ್ನ ನಾವು ನಿವೇಶನ ಅಂತ ಕರಿತೀವಿ, ಸರ್ವೆ ನಂಬರ್ ಅಂತ ಕರೆಯೋದಿಲ್ಲ. ಎರಡನೇದು, ಯಾವುದೇ ಸರ್ವೆ ನಂಬರ್ ಸೊತ್ತು ಪುರಸಭೆಯಲ್ಲಿ ಖಾತೆ ದಾಖಲಾದ ಮೇಲೆ ಆ ಪಾಣಿಯಲ್ಲಿ ಕಂದಾಯವನ್ನು ಕಟ್ಟಲಿಕ್ಕೆ ಕಂದಾಯವನ್ನು ತೆಗೀತಾರೆ. ಹಂಗಾಗಿ ಯಾವತ್ತು ಕಂದಾಯ ಇರಲ್ವೋ ಖರಾಬ್ ಅಂತ ಪಾಣಿಗಳಲ್ಲಿ ದಾಖಲೆ ಮಾಡ್ಕೊಳ್ತಾರೆ. ಯಾವತ್ತು ಪುರಸಭೆ ಖಾತೆ ಆಗ್ಬಿಡುತ್ತೋ, ರೆವಿನ್ಯೂ ಕಂದಾಯ ಇಲ್ವೋ, ಆ ಸಮಯದಲ್ಲಿ ಕಂದಾಯ ಇಲಾಖೆ ಆ ನಂಬರ್ಗಳನ್ನ ಖರಾಬ್ ಅಂತ ಮಾಡ್ತಾರೆ. ಅಂದ್ರೆ ಸರ್ಕಾರಕ್ಕೆ, ರೆವಿನ್ಯೂ ಇಲಾಖೆಗೆ ವರಮಾನ ಇಲ್ಲದೆ ಇರತಕ್ಕಂಥ ಜಮೀನುಗಳನ್ನ ಪಾಣಿಗಳಲ್ಲಿ ಖರಾಬ್ ಅಂತ ನಮೂದು ಮಾಡ್ತಾರೆ. ವಾಸ್ತವವಾಗಿ ಇವರ Karnataka Rice and Oil Mills ಅವರ ದಾಖಲೆಗಳ ಪ್ರಕಾರ ಇವತ್ತಿಲ್ಲಿ ಎಕರೆ 21 ಗುಂಟೆ ಇರಬೇಕಾಗಿತ್ತು. ಆದರೆ ಸ್ಥಳದಲ್ಲಿ ಲಭ್ಯ ಇರ್ತಕ್ಕಂಥದ್ದು 3 ಎಕರೆ 21 ಗುಂಟೆ ಮಾತ್ರ. ಇನ್ನು ಖಾತೆ ಸ್ಥಳದ ವಿದ್ಯಮಾನಕ್ಕಿಂತ ಖಾತೆ ಹೆಚ್ಚಿಗಿರ್ಬೇಕಾದ್ರೆ ಅವ್ರಿಗೇನು ಕರ್ನಾಟಕ ರೈಸ್ ಮಿಲ್ ಜಾಗ ಇದೆ, ಆ ಜಾಗನೇ ಶಾರ್ಟೇಜ್. ದಾಖಲೆಗೂ ಆ ಸ್ಥಳದ ಪರಿಸ್ಥಿತಿ ನೋಡಿದಾಗ ದಾಖಲೆಗಿಂತ ಸ್ಥಳದಲ್ಲಿ ಕಡಿಮೆ ಇದೆ. ಅಂದ್ರೆ ಹೆಚ್ಚಿಗೆ ಎಲ್ಲಿಂದ ಬರಬೇಕು? ಖರಾಬ್ ಎಲ್ಲಿಂದ ಬರ್ಬೇಕು? ಇಲ್ಲಿ ಪಾಪ ಕೆಲವರು ಮಾಹಿತಿ ಕೊರತೆಯಿಂದ ಅದೆಲ್ಲ ಕೂಡ ಅಲಿಗೇಷನ್ ಮಾಡ್ತಾ ಇದ್ದಾರೆ. ನಾನು ಪರಿಶೀಲನೆ ಮಾಡಿದ ಪ್ರಕಾರ ಇದು ಸತ್ಯಕ್ಕೆ ದೂರವಾದ ವಿಚಾರ. ಎರಡನೇದು, ಹೀಗೆ 15 ವರ್ಷಗಳ ಹಿಂದೆ ಕರ್ನಾಟಕ ಮಿಲ್ಲು ವ್ಯವಹಾರ ನಿಂತೋಯ್ತು. ತದನಂತರ ಏನು ಎಲ್ಲಾ ದಾಖಲೆಗಳಲ್ಲೂ ಕೈಗಾರಿಕೆ ಅಂತಿತ್ತು, ಕೈಗಾರಿಕಾ ಪ್ರದೇಶ ಅಂದ್ರೆ Karnataka Rice and Oil Mills ಅಂದ್ರೆ ಇಂಡಸ್ಟ್ರಿನೇ ಇತ್ತು. ಇದನ್ನ ಮನೆಗೆ ಯಾವ್ದು ಇಂಡಸ್ಟ್ರಿ ಮಾಡ್ತಾ ಇಲ್ವೋ ಹಾಗೆ ಇದನ್ನ ಮನಗಂಡಂತ 13 ಜನ ಮಾಲೀಕರು ಸರ್ಕಾರಕ್ಕೆ ಪತ್ರವನ್ನು ಬರೀತಾರೆ.
ಸರ್ಕಾರಕ್ಕೆ ಪತ್ರವನ್ನು ಬರೆದು, ನಮ್ಮ ಭೂಮಿ ಇವತ್ತು ನಮಗೆ, ನಮ್ಮ ಭೂಮಿ ಇಂಡಸ್ಟ್ರಿಯಲ್ಲಿ ಬಿಡಿಸಲಿದೆ, ಇದನ್ನ ವಾಸೋಪಯೋಗಕ್ಕೆ ನಮ್ಮ ಖಾತೆಯನ್ನ ಇದು ಮಾಡಿಕೊಡಿ ಅಂತ ಹೇಳಿ ಸರ್ಕಾರ ಏನ್ ಮಾಡುತ್ತೆ? ದಿನಾಂಕ 25/7/2024ರಲ್ಲಿ ಕರ್ನಾಟಕ ಸರ್ಕಾರದ ನಗರಾಭಿವೃದ್ಧಿ ಇಲಾಖೆ ಸರ್ಕಾರದ ಆದೇಶ ಸಂಖ್ಯೆ ನ ಆ ಇ 114, ಬೆಂಗಳೂರು ಉಪ ಗ್ರಾಮೀಣ ಪ್ರದೇಶದ 2024 ದಿನಾಂಕ 25/7/24ರಂತೆ ಈ ಖಾತೆಯಲ್ಲಿ ಬರ್ತಕ್ಕಂಥ, ಈ ಹಳೆ ಸರ್ವೆ ಬರ್ತಕ್ಕಂಥ ಸಂಪೂರ್ಣ ವಿಸ್ತೀರ್ಣವನ್ನ ಕೈಗಾರಿಕಾ ವಲಯದಿಂದ ವಾಸ್ತವ ವಲಯಕ್ಕೆ ಭೂ ಬದಲಾವಣೆ ಮಾಡ್ತಾರೆ. ಅಂದರೆ ಆ ಒಂದು ಪ್ರದೇಶ ಏನಿದೆ ಅದು ಸರ್ವೆ ನಂಬರ್ ಅಲ್ಲ, ರೆವಿನ್ಯೂ ಲ್ಯಾಂಡ್ ಅಲ್ಲ, ಮುನ್ಸಿಪಲ್ ಖಾತೆ ಹೊಂದಿದೆ. ಸರ್ಕಾರದಿಂದ ಅದರ ಒಂದು ಭೂ ಪರಿವರ್ತನೆ ಏನಿದೆ ಅದು ಕೂಡ ವಾಸೋಪಯೋಗಕ್ಕೆ ಬದಲಾವಣೆ ಆಗಿದೆ. ಅಂದ್ರೆ ಇಲ್ಲಿ ಪ್ರಶ್ನೆ ಏನಪ್ಪಾ ಅಂದ್ರೆ, ಇದು ಏಕ ನಿವೇಶನ ಆಯಿತು, ಸರ್ವೆ ನಂಬರ್ ಅಲ್ಲ, ಇದು ಪುರಸಭೆಯ ಏಕ ನಿವೇಶನ. ಅಂದ್ರೆ ಈ ನಮ್ಮಲ್ಲಿ ಗೋಲ್ಡ್ ಅನ್ನ ಹದಿರುಗಳನ್ನ ತಯಾರು ಮಾಡಿ ಗೋಲ್ಡ್ ಮಾಡ್ತೀರಿ, ಇದು just like raw gold, gold biscuit ಆಯ್ತಿದು. ಆ ಗೋಲ್ಡ್ ಬಿಸ್ಕೆಟ್ ಅನ್ನ ಒಬ್ಬರು ಖರೀದಿ ಮಾಡ್ತಾರೆ. ಯಾರು ಯಾರು ರಮೇಶ್ we are developer ಮಗ ಶೇಖರ್ ಅಂತವರು ಜಂಟಿಯಾಗಿ ಎಂಟೈರ್ ಖಾತೆ ನಂಬರ್ ಅನ್ನ, ಸರ್ವೆ ನಂಬರ್ ಅಲ್ಲ, ಎಂಟೈರ್ ಖಾತೆ ನಂಬರ್ ಅನ್ನ ಏಕ ನಿವೇಶನವನ್ನ ಖರೀದಿ ಮಾಡ್ತಾರೆ. ಖರೀದಿ ಮಾಡಿ ಅವರ ಒಟ್ಟು ನಿವೇಶನದಲ್ಲಿ ಅವರ ರಸ್ತೆಗಳನ್ನು ಬಿಟ್ಟು, ಪಬ್ಲಿಕ್ ಅನುಕೂಲ ಬಿಟ್ಟು, ಅವರ ನಿವೇಶನದಲ್ಲೇ ಅವ್ರ ಖಾತೆ ತಿಳಿಸ್ಕೊಡ್ತಾರೆ. ಇದು ರೆವಿನ್ಯೂ ಲ್ಯಾಂಡ್ ಆಗಿದ್ದರೆ, ಸರ್ವೆ ನಂಬರ್ ಆಗಿದ್ರೆ, ಭೂ ಪರಿವರ್ತನೆ ಆಗಿದ್ರೆ ಟೌನ್ ಪ್ಲಾನಿಂಗ್ ಅನುಮೋದನೆ ಬೇಕು. ನಿವೇಶನ ಇದು, the area itself is a site. ಹಂಗಾಗಿ ಅದು ಇಲ್ಲಿ ಭೂ ಪರಿವರ್ತನೆ ಪ್ರಶ್ನೆ ಉದ್ಭವಿಸೋದಿಲ್ಲ. ಸರ್ಕಾರನೇ ಆ ಏಕ ನಿವೇಶನವನ್ನ ನಿವೇಶನ ಅಂತ ಖಾತೆ ಇರೋದ್ರಿಂದ 70 ವರ್ಷಗಳಿಂದ ಹೊಸದಾಗಿ ಅದನ್ನ ಭೂಮಿ ಅನ್ಲಿಕ್ಕೆ ಕಾನೂನು ಅವಕಾಶ ಇಲ್ಲ, ಮಾಡ್ಲಿಕ್ಕೂ ಬರೋದಿಲ್ಲ. ಒಂದು, ಇದನ್ನ ಪುರಸಭೆ ಅರ್ಜಿ ಕೊಡ್ತಾರೆ ಅವರು, ಕೈ ಕೊಂಡ್ಕೊಂಡಿದ್ದೀವಿ, ಇದನ್ನ ನಮಗೆ ಈ ಸೈಟ್ ಆಗಿದೆ, ನಮ್ಮ ಖಾತೆಯನ್ನ ಹೊಸ ಖಾತೆ ಬೇಡ, ಇರ್ತಕ್ಕಂಥ ಖಾತೆಯನ್ನ ವಿಂಗಡಿಸಿಕೊಡಿ ಅಂತ ಕೊಡ್ತಾರೆ. ಹೊಸ ಖಾತೆ ಅಲ್ಲ, ಅರ್ಥ ಮಾಡ್ಕೋಬೇಕು. ಹಳೆ ಖಾತೆ ಏನಿದೆ, ಈ ಖಾತೆಯಲ್ಲಿ ನನ್ನ ಹತ್ರ 1 ರೂಪಾಯಿ ಇದೆಯಪ್ಪ, ಇದನ್ನ 3 ರೂಪಾಯಿ ಮಾಡ್ಕೋ ಅಂತ ಕೊಡ್ತಾರೆ ಅಷ್ಟೇ. ಇದನ್ನೇನ್ ಮಾಡ್ತಾರೆ, ಇಲ್ಲಿನ ಮುಖ್ಯಾಧಿಕಾರಿಗಳು ಜಿಲ್ಲಾಧಿಕಾರಿಗಳು ಪತ್ರ ಬರೀತಾರೆ, ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಪತ್ರವನ್ನ ಬರೀತಾರೆ. ಸರ್ಕಾರದ ಇವತ್ತು ಪೌರಾಡಳಿತ ಇಲಾಖೆ ಮೊನ್ನೆ ಒಂದು ಆದೇಶವನ್ನ ಇವರು ಕಳಿಸಿದ್ದಾರೆ. ಏನಪ್ಪ ಈ ಆದೇಶ ಅಂದ್ರೆ, ಇವತ್ತೇನು ಏಕ ನಿವೇಶನ ಇದೆ, ಆ ಏಕ ನಿವೇಶನದಲ್ಲಿ ಅನೇಕ ನಿವೇಶನ ಮಾರ್ಪಡಿಸಬೇಕಾದರೆ ಸರ್ಕಾರ ಒಂದು ಸುತ್ತೋಲೆಯನ್ನ ಮಾಡಿದೆ. ಅದೇನಪ್ಪ ಸುತ್ತೋಲೆ ಅಂದ್ರೆ, ಏಕ ನಿವೇಶನಗಳ ವಿಭಜನೆ ಕುರಿತಂತೆ ಸರ್ಕಾರದ ಅಧಿಸೂಚನೆ ಸಂಖ್ಯೆ UDD 20 TTP 2022 ದಿನಾಂಕ 17/3/2023ರಂದು ನಿವೇಶನ ವಿಭಜನೆ ಅಥವಾ ಒಟ್ಟುಗೂಡಿಸುವಿಕೆ. ಒಂದು ನಿವೇಶನ ಇದ್ರೆ ಆ ನಿವೇಶನವನ್ನ ಬೈಫರ್ಕೇಟ್ ಮಾಡಲಿಕ್ಕೆ, ತುಂಡು ತುಂಡು ಮಾಡಲಿಕ್ಕೆ, ಒಟ್ಟುಗೂಡಿಸ್ಲಿಕ್ಕೆ ಈ ಸರ್ಕಾರದಲ್ಲಿ ಅಧಿಕಾರವನ್ನ ಆ ಒಂದು ಸಂಬಂಧಪಟ್ಟ ಏನು ಪುರಸಭೆಗಳಿಗೆ, ನಗರಸಭೆಗಳಿಗೆ ಪ್ರಯೋಜನ ಮಾಡಿ ಇವತ್ತು ಈ ಆದೇಶವನ್ನು ಮಾಡಿದ್ದಾರೆ. ಈ ಆದೇಶದ ಪ್ರಕಾರ ಖಾತೆ ಮಾಡಿ ಕ್ರಮ ತಗೊಳ್ಳಿ ಅಂತೇಳಿ ಇವತ್ತು ಪೌರಾಡಳಿತ ಇಲಾಖೆ ಸರ್ಕಾರ ಜಿಲ್ಲಾಧಿಕಾರಿ ಮುಖಾಂತರ ಮುಖ್ಯಾಧಿಕಾರಿ ಸೂಚನೆಯನ್ನು ಕೊಟ್ಟಿದೆ. ಇಷ್ಟಾಗಿರ್ಬೇಕಾದ್ರೆ ಎಲ್ಲಿ ರೆವಿನ್ಯೂ ಲೇಔಟ್ ಇದು, ಎಲ್ಲಿ ಸರ್ವೆ ನಂಬರು, ಎಲ್ಲಿ ಖರಾಬು, ಇವೆಲ್ಲ ಕೂಡ ಕೆಲವರ ಮಾಹಿತಿ ಕೊರತೆಯಿಂದ, ಕೆಲವರು ಕೇವಲ ಪಾಣಿ ದಾಖಲೆಗಳನ್ನು ನೋಡಿ ಸಂಪೂರ್ಣ ದಾಖಲೆ ತೆಗೆದುಕೊಳ್ಳದೆ ಈ ಥರ ದೂರರ್ಜಿಗಳನ್ನು ಕೊಟ್ಟಿದ್ದಾರೆ. ಆ ದೂರರ್ಜಿಗಳ ಪ್ರಕಾರ ಅದರಲ್ಲಿ ಯಾವುದೇ ಉರುಳಿಲ್ಲ. ಇದು 70 ವರ್ಷಗಳಿಂದ ಏಕ ನಿವೇಶನ ಸರ್ವೆ ನಂಬರ್ ಆಗಿ ಭೂ ಪರಿವರ್ತನೆ ಮಾಡಿಸ್ಕೊಂಡ್ರೆ ಲೇಔಟ್ ಮಾಡಬೇಕು. Is all property. ಒಂದು ಸೈಟ್ ಇದು, ಒಂದು ಸೈಟ್ ಇಂದ ನಾನು 10 ಜನ ಮಕ್ಕಳಿಗೆ ಹಂಚ್ಕೋಬೇಕಂದ್ರೆ ಸರ್ಕಾರ ಕಾನೂನು ಮಾಡಿದೆ. ಆ ಕಾನೂನಂತೆ ಯಾವುದೇ ಭೂ ಪರಿವರ್ತನೆ ಇಲ್ಲ. ಇವತ್ತು ಮುಖ್ಯಾಧಿಕಾರಿ ಸ್ಪಷ್ಟವಾದ ನಿರ್ದೇಶನ ಇದೆ. ಆ ನಿರ್ದೇಶನದಂತೆ ಏನು ಆ ಸರ್ಕ್ಯುಲರ್ ಅಲ್ಲಿ UDD ಕೊಟ್ಟಿರ್ತಕ್ಕಂಥ 25 ಸರ್ಕ್ಯುಲರ್ ಅಲ್ಲಿ ಇರ್ತಕ್ಕಂಥ ನಿಯಮಗಳನ್ನ ಅಳವಡಿಸಿಕೊಂಡು ಅದನ್ನು ಏನ್ ಹೇಳಿದ್ದಾರೆ, 30 ರಸ್ತೆ ಇರಬೇಕು ಅಂತ ಹೇಳಿದ್ದಾರೆ. ಪ್ರತಿಯೊಂದು ಇಳಿಸ್ತಕ್ಕಂಥ ಪ್ರತಿಯೊಂದು ಭಾಗಕ್ಕೂ ಕೂಡ ಸಂಪರ್ಕ ರಸ್ತೆ ಇರಬೇಕು ಅಂತ ಹೇಳಿದ್ದಾರೆ. ಇವೆಲ್ಲವನ್ನು ಕೂಡ ಸ್ಥಳ ಪರಿಶೀಲನೆ ಮಾಡಿಕೊಂಡು ಸಾರ್ವಜನಿಕ ಅನುಕೂಲಕ್ಕಾಗಿ ಯೋಗ್ಯ ಇದೆಯಾ ಅಂತ ಪರಿಶೀಲನೆ ಮಾಡಿಕೊಂಡು ಖಾತೆ ಮಾಡ್ತಕ್ಕಂಥ ಹಕ್ಕನ್ನ ಇವತ್ತು ಪುರಸಭೆ ಕೊಟ್ಟಿದೆ. ಹಂಗಾಗಿ ಏನು ಪಾಪ ಬಹಳ ಜನ ಆಪಾದನೆ ಮಾಡ್ತಾರೆ, ಇಲ್ಲಿಂದ ಕೋಲಾರಿಂದ ಬರ್ತಾರೆ, ಬೆಂಗಳೂರಿಂದ ಬರ್ತಾರೆ, ಇಲ್ಲಿ ದಲಿತ ಸಂಘ ಸಂಸ್ಥೆ ಅಂತ ಹೇಳ್ತಾರೆ. ಸ್ವಾಮಿ, ಅರ್ಜಿ ಹಾಕೋದು ನನಗೂ ಕೂಡ ಸಂಪೂರ್ಣ ಮಾಹಿತಿ ಗೊತ್ತಿರಲಿಲ್ಲ. ಇವತ್ತು ಬಂದು ಈ ಕಡತ ಪರಿಶೀಲನೆ ಮಾಡಿದ ಮೇಲೆ ನನ್ನ ಗಮನಕ್ಕೆ ಬಂದಿದ್ದನ್ನ ನಾನಿವತ್ತು ಅನಗತ್ಯವಾಗಿ ಒಂದು ವಸ್ತು ತಿಳಿದುಕೊಳ್ಳದೆ ಯಾವುದೇ ಕಾರಣಕ್ಕೂ ಕೂಡ ಪ್ರಚೋದನೆಯಿಂದ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಡಿ. ನೀವು ಬೇಕಾದ್ರೆ ಎಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡ್ಬೋದು. ಪುರಸಭೆಯಲ್ಲಿ ಎಲ್ಲ ದಾಖಲೆಗಳು ಲಭ್ಯ ಇದ್ದಾವೆ. ಆ ದಾಖಲೆಗಳನ್ನು ತಾವು ಪರಿಶೀಲನೆ ಮಾಡಿ 68 ವರ್ಷಗಳಿಂದ ಇದು ಪುರಸಭೆ ಖಾತೆ ಆದ್ದರಿಂದ ಇದು ಆ ಸರ್ವೆ ನಂಬರ್ ಮಾತು ಬರೋದೂ ಇಲ್ಲ, ಅದಕ್ಕೆ ಪಾಣಿ ಟ್ಯಾಲಿ ಆಗೋದು ಇಲ್ಲ. ಪಾಣಿಗಳಲ್ಲಿ ಇವತ್ತು ಒಂದು ಪುರಸಭೆ ಜಮಾ ಆದ್ಮೇಲೆ 70 ವರ್ಷಗಳ ನಂತರ ಯಾರು ಕೂಡ ಪಾಣಿಯಲ್ಲಿ ಕಂದಾಯ ಕಟ್ಟೋದಿಲ್ಲ, ಖಾತೆ ವರ್ಗಾವಣೆ ಆಗಿರೋದಿಲ್ಲ. ಒಂದು ಟಿಪ್ಪಣಿಯನ್ನ ಕನ್ವರ್ಟೆಡ್ ಟಿಪ್ಪಣಿ ಅಂತ ಮಾಡಿದ ಮೇಲೆ ಅದು ಖರಾಬ್ ಅಂತ ತೋರಿಸ್ತಕ್ಕಂಥದ್ದು. ಹಂಗಾಗಿ ಈ ಸ್ಥಳದಲ್ಲಿ ಯಾವುದೇ ಖರಾಬಿಲ್ಲ, ಟೋಟಲ್ ಪುರಸಭೆ ಖಾತೆ. ಇದನ್ನ ಮುಖ್ಯಾಧಿಕಾರಿಗಳು ಕಾನೂನು ಪ್ರಕಾರ ಖಾತೆ ಮಾಡಲಿಕ್ಕೆ ಪರಿಶೀಲನೆ ಮಾಡಬೇಕು ಅಂತ ಸರ್ಕಾರ ಸೂಚನೆ ಇದೆ. ಅದನ್ನ ಪಾಲನೆ ಮಾಡಿ ನಿಯಮಾನುಸಾರ ಮಾಡಬೇಕು ಅಂತೇಳಿ ನಾನು ಕೂಡ ಮುಖ್ಯಾಧಿಕಾರಿಗಳಿಗೆ ತಿಳಿಸ್ತೇನೆ.